ನಕಲಿ ಅಕೌಂಟ್ ಮಾಡ್ತಿದ್ದಂತ ಖತರ್ನಾಕ್ಗಳು ಐವತ್ತು ಸಾವಿರಕ್ಕೆ ಮ್ಯೂಲ್ ಅಕೌಂಟ್ ಮಾಡಿಕೊಡ್ತಾ ಇದ್ದಂತ ಆರೋಪಿಗಳು ಇದು. ಕೆಲವು ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಬಳಸ್ಕೊಂಡು ಕೂಡ ಇವರು ನಕಲಿ ಖಾತೆಯನ್ನ ಕ್ರಿಯೇಟ್ ಮಾಡಿಕೊಡ್ತಾ ಇದ್ರು. ಯಾರದ್ದೋ ಹೆಸರಲ್ಲಿ ಖಾತೆ ಕ್ರಿಯೇಟ್ ಆಗ್ತಾ ಇತ್ತು, ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ರು ಸೈಬರ್ ವಂಚಕರು. ವಂಚಕರಿಗೆ ಸೈಬರ್ ವಂಚಕರಿಗೆ ಈ ಖದೀಮರು ಈ ಅಕೌಂಟ್ಗಳನ್ನ ಕೊಡ್ತಾ ಇದ್ರು. ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಇಲ್ಲಿ ನಕಲಿ ಖಾತೆಯನ್ನ ಸೃಷ್ಟಿ ಮಾಡ್ತಾ ಇದ್ರು. ಇದನ್ನ ಸೈಬರ್ ವಂಚಕರಿಗೆ ಕೊಡ್ತಾ ಇದ್ರು ಈ ಫೇಕ್ ಅಕೌಂಟ್ಗಳನ್ನ. ನಾಲ್ವರು ಆರೋಪಿಗಳು ಇದ್ರು. ನಕಲಿ ಖಾತೆಯಲ್ಲಿ ಒಂದು ಕೋಟಿಗೂ ಹೆಚ್ಚು ವರ್ಗಾವಣೆಯಾದ್ರೆ ಶೇಕಡ ಐದರಷ್ಟು ಕಮಿಷನ್ ಪಡ್ಕೊಳ್ತಾ ಇದ್ರು. ಐವತ್ತು ಸಾವಿರ ಜೊತೆಗೆ ಶೇಕಡ ಐದರಷ್ಟು ಕಮಿಷನ್ ಮೂಲಕ ಲಾಭ ಪಡ್ಕೊಳ್ತಾ ಇದ್ರು ಈ ಆರೋಪಿಗಳು. ಸದ್ಯ ಬಂಧಿತ ಆರೋಪಿಗಳಿಂದ ಮುನ್ನೂರ ಐವತ್ತೇಳಕ್ಕೂ ಹೆಚ್ಚು ನಕಲಿ ಖಾತೆಗಳು ಪತ್ತೆಯಾಗಿರೋದು ಗೊತ್ತಾಗ್ತಾ ಇದೆ. ಇನ್ನು ಹಲವು ವ್ಯಕ್ತಿಗಳು ನಕಲಿ ಖಾತೆಯನ್ನ ಸೃಷ್ಟಿದ್ದಾರೆ ಮಾಡಿದ್ದಾರೆ. ಕೇಸ್ನಲ್ಲಿ ಭಾಗಿಯಾಗಿರುವಂತ ಸಾಧ್ಯತೆ ಇದೆ. ಬೇರೆ ಬೇರೆಯವರು ಇರ್ತಾರೆ. ಈ ತರದ ಜಾಲ ಅಂತ ಬಂದಾಗ ಒಬ್ರೋ ಇಬ್ರೋ ನಾಲ್ಕೈದು ಜನ ಇರಲ್ಲ, ಬೇರೆ ಬೇರೆ ಕಡೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇನ್ನು ಬ್ಯಾಂಕ್ ಸಿಬ್ಬಂದಿ ಪಾತ್ರದ ಬಗ್ಗೆಯೂ ಕೂಡ ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಬಂಧಿತ ಆರೋಪಿಗಳಿಂದ ಒಂದು ಲ್ಯಾಪ್ಟಾಪ್, ನಾಲ್ಕು ಮೊಬೈಲ್, ಬ್ಯಾಂಕ್ನ ಚೆಕ್ ಬುಕ್ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. cyber crime ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ರೀತಿಯಾಗಿ ಮುನ್ನೂರ ಐವತ್ತೇಳಕ್ಕೂ ಹೆಚ್ಚು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿರೋದು ಗೊತ್ತಾಗಿದೆ. ಸದ್ಯ ಬಂಧಿತ ಆರೋಪಿಗಳಿಂದ ಈ ಅಕೌಂಟ್ಗಳ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅಂತ. ಜೊತೆಗೆ ಇವ್ರ ಜೊತೆಗೆ ಇನ್ನೂ ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿ ಆಕ್ಟಿವ್ ಆಗಿದ್ದಾರೆ, ಅದೆಲ್ಲದ್ರ ಬಗ್ಗೆ ಕೂಡ ಈಗಾಗಲೇ cyber crime ಠಾಣೆಯ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸದ್ಯ ಒಂದು ಲ್ಯಾಪ್ಟಾಪ್, ನಾಲ್ಕು ಮೊಬೈಲ್, ಅದೇ ರೀತಿಯಾಗಿ ಅವರ ಹತ್ರ ಇದ್ದಂಥ ಒಂದಷ್ಟು ಬ್ಯಾಂಕ್ನ ಚೆಕ್ ಬುಕ್ಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಯಾವ್ಯಾವ ಬ್ಯಾಂಕ್ ಹೆಸರಲ್ಲಿ ಇವರು ನಕಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿದ್ರಲ್ಲ, ಆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರಿಗೂ ಕೂಡ ಇವ್ರಿಗೂ ಏನಾದರೂ ಲಿಂಕ್ ಇದೆಯಾ, ಅವರು ಕೂಡ ಶಾಮೀಲಾಗಿದ್ದಾರಾ, ಆ ಆಯಾಮದಲ್ಲೂ ಕೂಡ ಈಗಾಗಲೇ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ. ಗೊತ್ತಾಗಬೇಕಾಗಿದೆ ಇವ್ರ ಜೊತೆಗೆ ಇನ್ನು ಯಾರ್ಯಾರಿದ್ರು, ಎಲ್ಲೆಲ್ಲಿದ್ದಾರೆ, ಈ ರೀತಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಸೈಬರ್ ವಂಚಕರಿಗೆ ಕೊಡ್ತಾ ಇದ್ದಂಥವ್ರು ಅಂತೇಳಿ. ನೋಡಿ, ನೀವು ಇತ್ತೀಚೆಗೆ ಗಮನಿಸ್ತಾ ಇದ್ದೀರಾ, cyber crime ಕೇಸಸ್ಗಳು ಹೆಚ್ಚಾಗ್ತಾನೆ ಇರ್ತವೆ. ಒಂದು ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡೋದ್ರ ಮೂಲಕ ಫೇಸ್ಬುಕ್ ಅಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಪರಿಚಯ ಮಾಡ್ಕೊಳ್ತಾರೆ, ಒಂದಷ್ಟು ಹಣವನ್ನ ಹಾಕಿ ಅಂತಾರೆ, ಹಾಕಿಸ್ಕೊಳ್ತಾರೆ, ಅದನ್ನ ಡಬಲ್ ಮಾಡ್ಕೊಡ್ತೀವಿ ಅಂತಾರೆ, ಆದ್ರೆ ಡಬಲ್ ಮಾಡಲ್ಲ. ಮೊದ್ಲಿಗೆ ಒಂದ್ ಎರಡ್ ಸಾವಿರ ಹಾಕ್ಸ್ಕೊಳ್ತಾರೆ, ಅದನ್ನ ನಾಲ್ಕು ಸಾವಿರ ಮಾಡ್ಕೊಡ್ತಾರೆ. ತದನಂತರ ಇಪ್ಪತ್ತು ಸಾವಿರ ಹಾಕ್ಸ್ಕೊಂಡು ನಲ್ವತ್ತು ಸಾವಿರ ಕೊಡ್ತೀವಿ ಅಂತಾರೆ, ಆ ಇಪ್ಪತ್ತು ಸಾವಿರನೂ ಬರಲ್ಲ, ನಲ್ವತ್ತು ಸಾವಿರನೂ ಬರಲ್ಲ. ಇನ್ನು ಕೆಲವರು ಉದ್ಯೋಗ ಕೊಡಿಸ್ತೀವಿ ಅನ್ನೋ ಹೆಸರಲ್ಲೂ ಕೂಡ ಸೈಬರ್ ವಂಚನೆಯನ್ನ ಮಾಡ್ತಾ ಇರ್ತಾರೆ. ಬಟ್ ಇಂಥ ಸೈಬರ್ ವಂಚಕರಿಗೆ ಈ ಖತರ್ನಾಕ್ಗಳು ಖದೀಮರೇನಿದ್ದಾರೆ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಕೊಡ್ತಾ ಇದ್ರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಜಾಡನ್ನ ಹಿಡಿದು ಈಗ ಬಂಧಿತರನ್ನ ಅದಕ್ಕೆ ಸಂಬಂಧಪಟ್ಟ ಫೋಟೋಗಳನ್ನ ಕೂಡ ರಿಲೀಸ್ ಮಾಡಿದ್ದಾರೆ. ಆ ಫೋಟೋಗಳಲ್ಲಿ ನೀವು ಗಮನಿಸಬಹುದು ಯಾರ್ಯಾರಿದ್ರು ಅಂತ. ಸದ್ಯ.